ನಾ ಕಂಡ ಕನಸು. ಒಬ್ಬ ಹಿರಿಯರು ಒಮ್ಮೆ ಕನಸಿನ ಬಗ್ಗೆ ವ್ಯಾಖ್ಯಾನ ಮಾಡುತ್ತಿದ್ದರು. ಅವರು ಹೇಳುವಂತೆ ಕನಸು ಸುಪ್ತ, ಪರಿಣಾಮದಲ್ಲಿ ಸತ್ಯ. ಕನಸು ಮಾನಸಿಕವಾದ ಒಂದು ಪ್ರಕ್ರಿಯೆ. ಅದಕ್ಕೆ ನಾನಾ ಕಾರಣಗಳಿವೆ. ಎಷ್ಟೇ ಸಲ ವ್ಯಕ್ತಿಯ ಕಾಮನೆಗಳು ನಿಜ ಜೀವನದಲ್ಲಿ ಪೂರ್ಣಗೊಳ್ಳದೆ ಹೋದಾಗ ಕನಸಿನಲ್ಲಿ ಅದನ್ನು ಅನುಭವಿಸುತ್ತಾನೆ. ಕೆಲವರಿಗೆ ಹಗಲುಗನಸು ಕಾಣುವುದು ಅಭ್ಯಾಸವಾಗಿರುತ್ತದೆ. ಹೆಚ್ಚಾಗಿ ಕನಸು ರಾತ್ರಿಯಲ್ಲಿ ಬೀಳುತ್ತದೆ. ಒಮ್ಮೆ ನಾನು ರಾತ್ರಿ ಮಲಗಿದ್ದೆ. ಚೆನ್ನಾಗಿ ನಿದ್ರೆ ಬಂದಿತ್ತು. ಇದ್ದಕ್ಕಿದ್ದ ಹಾಗೆ ನನ್ನ ಮನಸ್ಸು ಚಲಿಸತೊಡಗಿತು. ನಾನು ಒಂದು ವಿಮಾನವನ್ನು ಓಡಿಸುತ್ತಿದ್ದೆ. ಅದರಲ್ಲಿ ಬೇರೆ ಯಾರೂ ಇರಲಿಲ್ಲ. ಅದು ಆಕಾಶದಲ್ಲಿ ಮೇಲೇರುತ್ತಿತ್ತು. ನನ್ನ ಗುರಿ ಚಂದ್ರಲೋಕವಾಗಿತ್ತು. ಅಷ್ಟರಲ್ಲಿ ಚಂದ್ರಲೋಕ ಬಂತು. ನಾನು ವಿಮಾನವನ್ನು ನಿಲ್ಲಿಸಿ ಅದರಿಂದ ಇಳಿದೆನು. ಅಷ್ಟರಲ್ಲಿ ನಾಲ್ಕು ಮಂದಿ ಸುಂದರಿಯರಾದ ಯುವತಿಯರು ಹಾರ ಹಾಕಿ ನನ್ನನ್ನು ಸ್ವಾಗತಿಸಿದರು. ಅವರು ಹಾಡುತ್ತಿದ್ದರು. ಅವರು ತೋರಿಸಿದ ದಾರಿಯಲ್ಲಿ ನಾನು ಮುಂದುವರಿದೆ. ನನ್ನನ್ನು ದೊಡ್ಡ ಮಹಲಿಗೆ ಕರೆದುಕೊಂಡು ಹೋದರು. ಅಲ್ಲಿ ರಾಜಕುಮಾರಿಯೊಬ್ಬಳು ನನ್ನನ್ನು ಕೈ ಹಿಡಿದುಕೊಂಡು ಒಳಗೆ ಕರೆದೊಯ್ದಳು. ನನಗೆ ಕೇಸರಿ ಹಾಕಿದ ಹಾಲಿತ್ತು ಉಪಚರಿಸಿದಳು. ನನ್ನ ಸಂತೋಷಕ್ಕೆ ಪಾರವಿರಲಿಲ್ಲ. ಅಲ್ಲಿ ಒಂದೆಡೆ ಕೆಲವರು ಹಾಡುತ್ತಿದ್ದರು, ಕೆಲವರು ನರ್ತಿಸುತ್ತಿದ್ದರು. ಯಾರೊಬ್ಬರೂ ಮಾತನಾಡುತ್ತಿರಲಿಲ್ಲ. ಅವರಷ್ಟಕ್ಕೆ ಅವರು ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದರು. ಸೇವಕನೊಬ್ಬ ನನಗೆ ಊಟದ ತಟ್ಟೆ ತಂದನು. ಅದರಲ್ಲಿದ್ದ ಭಕ್ಷ್ಯಗಳನ್ನು ಕಂಡು ನನಗೆ ಬೆರಗಾಯಿತು. ನಾನು ಹೊಟ್ಟೆ ತುಂಬ ಊಟ ಮಾಡಿದೆನು.
ಅಲ್ಲೊಂದು ಹಾಸಿಗೆಯನ್ನು ಹಾಸಲಾಗಿತ್ತು. ಆಯಾಸ ಪರಿಹಾರಕ್ಕೆಂದು ನಾನು ಅದರಲ್ಲಿ ಒರಗಿದೆನು. ನನಗೆ ನಿದ್ರೆ ಬಂದ ಹಾಗಾಯಿತು. ಅಲ್ಲದೆ ಮೈಗೆ ತಂಪಿನ ಅನುಭವವಾಯಿತು. ಅಷ್ಟರಲ್ಲೇ ನನಗೆ ಎಚ್ಚರವಾಯಿತು. ಸ್ವಪ್ನಲೋಕದಿಂದ ಎಚ್ಚರದ ಸ್ಥಿತಿಗೆ ಬಂದಾಗ ನಾನು ಹಾಸಿಗೆಯಿಂದ ನೆಲಕ್ಕೆ ಬಂದಿರುವುದು ಗೊತ್ತಾಗಿ ನಾಚಿಕೆಯಾಯಿತು. ಇದು Nanu Kanda Kanasu.